ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಾಫ್ಟಾಗಿ ಹೂವಿನಷ್ಟು ಮೃದುವಾದಂತಹ ಇಡ್ಲಿಯನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬ ಜನಕ್ಕೆ ಏನಪ್ಪ ಅಂತಂದರೆ ಒಂದು ವಿಷಯ, ಹೋಟ್ಲಲ್ಲಿ ಇಡ್ಲಿ ತಿಂದರೆ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ನಾವು ಮನೆಯಲ್ಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಅಂದ್ಕೊಳ್ತಾ ಇರ್ತೀರಲ್ವ, ಅಂಥವರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿದ್ರೆ ಸಾಕು. ನೀವು ಕೂಡ ಇದೇ ರೀತಿಯಾದಂತಹ ಪರ್ಫೆಕ್ಟ್ ಆಗಿರುವಂತಹ ಇಡ್ಲಿಯನ್ನು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ನಾವು ಮನೆಯಲ್ಲಿ ಇಡ್ಲಿ ಮಾಡಿದಾಗ ಒಂದು 2 ದಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ನೆಕ್ಸ್ಟ್ ಡೇ ಇಡ್ಲಿಯನ್ನು ಹಾಕ್ಕೊಂಡ್ರೆ ಇಡ್ಲಿಯನ್ನು ತುಂಬ ಗಟ್ಟಿ ಆಗಿಬಿಡುತ್ತೆ ಅಲ್ವಾ. ಹಾಗಿದ್ದರೆ ಕೂಡ ಈ ಒಂದು ವಿಡಿಯೋನ ನೋಡಿ, 4 ದಿವಸ ಹಿಟ್ಟಿಟ್ಟ ನಂತರ ಇಡ್ಲಿ ಮಾಡಿಕೊಂಡ್ರೆ ಕೂಡ ತುಂಬಾ ಫ್ಲಫಿಯಾಗಿ ಬರುತ್ತೆ, ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾವ ಥರ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ನಾನಿಲ್ಲಿ 1 ಕಪ್ ಆಗಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ನೀವು ಉದ್ದಿನ ಕಾಳಿನ ಬದಲು ಉದ್ದಿನ ಬೇಳೆ ಕೂಡ ತೊಗೋಬೋದು. ಒಂದು 1/4 ಕಪ್ ಆಗಷ್ಟು ಸಾಬುದಾನ ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ. ಒಂದು 1/4 ಟೇಬಲ್ ಚಮಚದಷ್ಟು ಮೆಂತ್ಯನ ಕೂಡ ತಗೊಂಡು ಅಟ್ಲೀಸ್ಟ್ ನಾವು ಇದನ್ನು 8 ಅವರ್ಸ್ ಆದರೂ ಕಂಪಲ್ಸರಿಯಾಗಿ ನೆನೆಸ್ಕೊಂಡ್ಲೇಬೇಕಾಗತ್ತೆ. ಇದನ್ನು 1ರಿಂದ 2 ಸರಿ ಚೆನ್ನಾಗಿ ನೀಟಾಗಿ ವಾಶ್ ಮಾಡಿಕೊಂಡು ನಂತರ ಒಳ್ಳೆ ನೀರನ್ನು ಹಾಕ್ಕೊಂಡು, ನಾವು ಕುಡಿತೀವಲ್ವ ಆ ನೀರನ್ನು ಹಾಕ್ಕೊಂಡು ಒಂದು 8 ಗಂಟೆ ಕಾಲ ಇದನ್ನು ನೆನೆಸ್ಕೋಬೇಕಾಗತ್ತೆ. ಈಗ ನಾವು 1 ಕಪ್ ಆಗಷ್ಟು ಉದ್ದಿನ ಕಾಳಿಗೆ ಇಲ್ಲಿ ಸುಮಾರು ನಾನು ಎಷ್ಟಪ್ಪ ಅಕ್ಕಿ ತೊಗೊತೀನಿ ಅಂದರೆ, ನಾನು ಇಲ್ಲಿ ಬೇರೆ ಯಾವುದೂ ಅಕ್ಕಿನ ಬಳಸ್ತಾ ಇಲ್ಲ, ನಾನು ಖಾಲಿ ರೇಷನ್ ಅಕ್ಕಿಯನ್ನು ಮಾತ್ರನೇ ಬಳಸ್ಕೊಳ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಈ ಒಂದು ರೇಷನ್ ಅಕ್ಕಿಯನ್ನು 3 ಕಪ್ ಆಗಷ್ಟು ತೊಗೊಂಡಿದ್ದೀನಿ. 1:3 ರೇಷಿಯೋಲ್ಲಿ 1 ಕಪ್ ಆಗಷ್ಟು ಉದ್ದಿನ ಕಾಳಿಗೆ 3 ಕಪ್ ಆಗಷ್ಟು ರೇಷನ್ ಅಕ್ಕಿ. ನೀವು ಇಡ್ಲಿ ರೈಸ್ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಈ ಒಂದು ರೇಷನ್ ಅಕ್ಕಿಯಿಂದ ಮಾಡಿಕೊಂಡ್ರೆ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಅಕ್ಕಿಯನ್ನು ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಕೂಡ ಅಟ್ಲೀಸ್ಟ್ 6 to 8 hours ಆದರೆ ನೆನೆಸ್ಕೋಬೇಕು. ಈಗ ಚೆನ್ನಾಗಿ ನೆಂದಿದೆ, ಸುಮಾರು ಒಂದು 7-8 ಗಂಟೆ ಅಷ್ಟೊತ್ತು ನೆಂದಿದೆ. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ನಮಗೆ ನಾವು ಸೇರಿಸ್ಕೊಂಡಿರುವ ಒಂದು ಸಬ್ಬಕ್ಕಿ, ಮೆಂತ್ಯ ಕಾಳು, ಉದ್ದಿನ ಕಾಳೆಲ್ಲ ಚೆನ್ನಾಗಿ ಹುದುಗಿ ಬಂದು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಒಳ್ಳೆ ನೀರೇ ಸೇರಿಸ್ಕೊಂಡಿದ್ದೀವಲ್ವ, ಈ ನೀರನ್ನೇ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಹಿಟ್ಟನ್ನೋದು ತುಂಬಾ ಚೆನ್ನಾಗಿ ಹುಳಿಯುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ವಾಶ್ ಮಾಡಿಕೊಂಡ ನಂತರ ನಾವು ನೆನೆಸ್ಕೊಳ್ಳುವಾಗ ನಾವು ಏನು ನೀರು ಕುಡಿತೀವೋ ಆ ನೀರನ್ನು ಸೇರಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಫ್ಲಫಿಯಾಗಿ ನಾವು ಹಿಟ್ಟನ್ನು ರುಬ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಅಂದರೆ ತೀರಾ ನೀರು ಸೇರಿಸ್ಕೋಬಾರ್ದು, ಗ್ರೈಂಡರಲ್ಲಿ ರುಬ್ಕೊಂಡ ಹಾಗೇ ಬರುತ್ತೆ. ಸ್ವಲ್ಪ ಕಡಿಮೆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಂಡು ಇದನ್ನು ಎತ್ತಿಟ್ಕೊಳ್ಳೋಣ. ಇದೇ ರೀತಿ ಮತ್ತೊಂದು ಜಾರ್ ಕೂಡ ಆಗುತ್ತೆ ಉದ್ದಿನ ಕಾಳು, ನಾನು ಅದನ್ನು ಕೂಡ ರುಬ್ಕೊಳ್ತೀನಿ. ನೋಡಿ, ಎಷ್ಟು ನುಣ್ಣಗೆ ಆದರೆ ಅಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈಗ ಈ ಉದ್ದಿನ ಕಾಳನ್ನು ರುಬ್ಕೊಂಡಿದ್ದೀವಲ್ವ, ಈಗ ನಾವು ಅಕ್ಕಿಯನ್ನು ಕೂಡ ರುಬ್ಕೊಳ್ಳೋಣ. ಅಕ್ಕಿಯನ್ನು ಕೂಡ ನಮ್ಗೆ ಮಿಕ್ಸರ್ ಗ್ರೈಂಡ್ ಎಷ್ಟಾಗುತ್ತೋ ಅಷ್ಟು ಇಡಿಸ್ಕೊಂಡು ಒಂದು ಸ್ವಲ್ಪ ನೀರು ಕಡಿಮೆನೇ ಹಾಕ್ಕೊಂಡು ರುಬ್ಕೋಬೇಕು. ಇಡ್ಲಿಗೆ ಹಿಟ್ಟನ್ನೋದು ಸ್ವಲ್ಪ ಗಟ್ಟಿ ಇರಬೇಕು, ತುಂಬ ಜಾರ್ ಜಾರಾಗಿದ್ದರೆ ಇಡ್ಲಿ ಅನ್ನೋದು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈಗ ಇದು ಎಷ್ಟು ಗಟ್ಟಿ ಇದೆಯೋ ಅಷ್ಟು ಗಟ್ಟಿಯಾಗಿ ಅಕ್ಕಿ ರುಬ್ಕೊಳಕ್ಕಾಗೋದು. ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನೀರನ್ನು ಸೇರಿಸ್ಕೊಂಡು ಇಷ್ಟು ಮಾತ್ರ ಸ್ವಲ್ಪ ಥಿಕ್ನೆಸ್ ಆಗಿ ಸ್ವಲ್ಪ ತರಿ ಇರಬೇಕು, ತೀರಾ ತರಿ ಇರಬಾರ್ದು, ತೀರಾ ನುಣ್ಣಗೂ ಇರಬಾರ್ದು. ಈವನ್ ಮೀಡಿಯಮ್ ಆಗಿ, ಅಂದರೆ ಈ ದೋಸೆಗಿಂತ ಇನ್ನು ಸ್ವಲ್ಪ ತರಿ ಇರಬೇಕು. ಆ ರೀತಿಯಾಗಿ ಈ ಒಂದು ಅಕ್ಕಿಯನ್ನು ಕೂಡ ರುಬ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ನಾನಿಲ್ಲಿ ಬೇರೆ ಏನು ಈಸ್ಟ್ ಆ ಥರದ್ದೆಲ್ಲ ಏನು ಕೂಡ ಸೇರಿಸ್ಕೊಳೋದಿಲ್ಲ. ತುಂಬ ಅಂದರೆ ತುಂಬಾ ಫ್ಲಫಿಯಾಗಿ ಬರುತ್ತೆ. ನಾವು ಕೈನ ಸಹಾಯದಿಂದ ಈ ಒಂದು ಹಿಟ್ಟನ್ನು ಆದಷ್ಟು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಒಂದು 3-4 ನಿಮಿಷ ಚೆನ್ನಾಗಿ ಬೀಟ್ ಮಾಡಿಕೊಂಡು ಈವನ್ನಾಗಿ ಉದ್ದಿನಕಾಳು ಮತ್ತು ಅಕ್ಕಿ ಎಲ್ಲ ಮಿಶ್ರಣ ಸರಿಯಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಮುಚ್ಚಳನ್ನು ಮುಚ್ಕೊಂಡು ಓವರ್ ನೈಟು ಇದನ್ನು ಫರ್ಮೆಂಟ್ ಮಾಡ್ಕೊಳ್ಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಹುದುಗಿ ಬಂದಿದೆ ಅಂತಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಈಗ ಚಳಿಗಾಲ ಆದರೆ ಕೂಡ ಹಿಟ್ಟು ಚೆನ್ನಾಗಿಯೇ ಫರ್ಮೆಂಟ್ ಆಗಿದೆ. ಈಗ ನಮಗೆ ಬೇಕಾದಷ್ಟು ಹಿಟ್ಟನ್ನು ಒಂದು ಬೌಲ್ಗೆ ತಗೊಂಡು ಅದನ್ನು ನಾವು ಇಡ್ಲಿ ಹಾಕ್ಕೋಬೋದು. ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೊಂದು ಸರಿ ನಾವು ಫರ್ಮೆಂಟ್ ಮಾಡ್ಕೊಳ್ಲಿಕ್ಕೆ ಇಟ್ಕೊಂಡಿದ್ದಂಥ ಹಿಟ್ಟನ್ನು ಮತ್ತೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಕಾದಷ್ಟು ಹಿಟ್ಟನ್ನು ಸಪ್ರೇಟಾಗಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಮಿಶ್ರಣಕ್ಕೂ ನಾವು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ರೆ ಹುಳಿ ಬೇಗ ಹುಳಿದೋಗ್ಬಿಡತ್ತೆ. ಅದಕ್ಕೆ ಬೇಕಾದಷ್ಟು ಮಾತ್ರ ಹೊರಗಡೆ ತಗೊಂಡು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಸ್ವಲ್ಪ ಸ್ವಲ್ಪ ಸೋಡಾ, ಅಡುಗೆ ಸೋಡಾ ಏನಿದೆ ಅದನ್ನು ಬಳಸ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಚಳಿಗಾಲ ಅಷ್ಟು ಜಾಸ್ತಿ ಫರ್ಮೆಂಟ್ ಆಗಿಲ್ಲ. ಬೇಸಿಗೆ ಕಾಲ ಆದರೆ ಇನ್ನೂ ಅಂದರೆ ಇನ್ನು ಸ್ವಲ್ಪ ಲೇಟಾಗಿ ಇಡ್ಲಿ ಹಾಕ್ಕೊಳಂಗಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ನಾನು ಇವಾಗ ಸುಮಾರು ಒಂದು 6 ಗಂಟೆ ಅಷ್ಟೊತ್ತಿಗೆ ನಾನು ಇಡ್ಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. 6, 6:30 ಆ ಟೈಮ್ ಆಗಿದೆ ಅಷ್ಟೇ. ಅದಕ್ಕೋಸ್ಕರ ನಾನು ಸ್ವಲ್ಪ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇನ್ ಕೇಸ್ 9, 10, 8:30 ಆ ಟೈಮ್ಗೆ ಇಡ್ಲಿ ಹಾಕ್ಕೊತೀವಿ ಅಂದರೆ ಅಷ್ಟೊತ್ತಿಗೆ ಬ್ಯಾಟ್ರ್ ಅನ್ನೋದು ಇನ್ನೂ ಚೆನ್ನಾಗಿ ಫರ್ಮೆಂಟ್ ಆಗಿಬಿಡುತ್ತೆ. ಈ ಬಟ್ಟೆಯನ್ನು ನೀರಲ್ಲಿ ಒಂದ್ಸರಿ ಚೆನ್ನಾಗಿ ನೆನೆಸ್ಕೊಂಡ್ರೆ ಸಾಕು. ಈ ರೀತಿಯಾಗಿ ಬಟ್ಟೆಯನ್ನು ಒಂದ್ಸರಿ ನೆನೆಸ್ಕೊಂಡು ಬೇಕಾದಷ್ಟು ಹಿಟ್ಟನ್ನು ನಾವು ಇಡ್ಲಿ ಪಾತ್ರೆಗೆ ಹಾಕ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಕುಕ್ಕರಲ್ಲಿ ಇದನ್ನು ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುಕ್ಕರನ್ನು ಬಿಸಿ ಆಗಲಿಕ್ಕೆ ನೀರಿಟ್ಕೊಂಡಿದ್ದೀನಿ. ತೀರಾ ತುಂಬ ಹಾಕಲಿಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಕಡಿಮೆ ಇರೋ ಥರನೇ ಹಾಕ್ಕೋಬೇಕು. ಯಾಕಪ್ಪ ತೀರಾ ಫಿಲ್ ಮಾಡಿಕೊಂಡ್ರೆ ನಾವು ಇಡ್ಲಿ ಬೇಯೋಷ್ಟೊತ್ತಿಗೆ ಇನ್ನು ಸ್ವಲ್ಪ ಹುದುಗಿ ಮೇಲೆ ಬರುತ್ತೆ, ಆಗ ಒಂದಕ್ಕೊಂದು ಅಂಟ್ಕೊಂಡ್ಬಿಡತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಅಂದರೆ ನಮ್ಮದು ಇಡ್ಲಿ ಸೈಜ್ ಎಷ್ಟಿದೆಯೋ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ಸೇರಿಸ್ಕೋಬೇಕು. ಈಗ ಇದನ್ನು ಆಲ್ರೆಡಿ ಕುಕ್ಕರಲ್ಲಿ ನೀರಾಕಿ ಬಿಸಿ ಮಾಡಿದ್ದೀನಿ. ಅದರಲ್ಲಿ ಇಟ್ಕೊಂಡು ಕುಕ್ಕರ್ನ ಮುಚ್ಚಳನ್ನು ಮುಚ್ಕೊಂಡು ಕಂಪಲ್ಸರಿಯಾಗಿ ವಿಸಿಲನ್ನು ಹಾಕಿರಬಾರ್ದು. ವಿಸಿಲನ್ನು ಹಾಕಿದ್ರೆ ನಾವು ಈ ಬ್ಯಾಟ್ರ್ ಎಷ್ಟೇ ಚೆನ್ನಾಗಿ ಮಾಡ್ಕೊಂಡ್ಲಿ ಇಡ್ಲಿ ಅನ್ನೋದು ಗಟ್ಟಿ ಆಗಿಬಿಡುತ್ತೆ. ಈಗ ಚಟ್ನಿಯನ್ನು ಮಾಡ್ಕೊಳ್ಲಿಕ್ಕೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ಚಟ್ನಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಇಡ್ಲಿಗೆ ಕಾಂಬಿನೇಷನ್ನು. ಈಗ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆಯನ್ನು ಕೂಡ ಮಾಡ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಸಿಡಿದ ಮೇಲೆ ಈ ಒಂದು ಮಿಶ್ರಣವನ್ನು ಈ ಚಟ್ನಿಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೊಬ್ಬರಿ ಚಟ್ನಿ ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ಇಡ್ಲಿ ಕೂಡ ಬೆಂದಿದೆ. ನಾನು ಇದನ್ನು ಹೊರಗಡೆ ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮತ್ತೊಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು, ಇಡ್ಲಿ ಚೆನ್ನಾಗಿ ಬೆಂದು ನೋಡ್ತಾ ಇದ್ದೀರಲ್ವ ಎಷ್ಟು ಸಾಫ್ಟಾಗಿ ಇಡ್ಲಿ ಬಂದಿದೆ ಅಂತ. ನೋಡಿ ಈ ರೀತಿಯಾಗಿ ಬಟ್ಟೆಯನ್ನು ಸಪ್ರೇಟ್ ಮಾಡಿಕೊಂಡ್ರೇ ಹಾಗೆ ಉದುರ್ಬಿಡುತ್ತೆ. ಸ್ವಲ್ಪ ಬಿಸಿ ಇದ್ದಾಗಲೇ ನನಗೆ ಸ್ವಲ್ಪ ಟೈಮ್ ಕಡಿಮೆ ಇತ್ತು, ತಿನ್ನಲಿಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಬೇಗನೆ ತೆಗೆದ್ಬಿಟ್ಟು ಒಂದು 2 ನಿಮಿಷ ಆರಿಸಿ ನಂತರ ತೆಗೆದ್ರೆ ಇನ್ನೂ ಬೇಗನೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ಟೆಯನ್ನು ರಿವರ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ನೀರನ್ನು ಚುಮ್ಕುರಿಸ್ಕೊಂಡು ಈ ರೀತಿಯಾಗಿ ತಕ್ಕೊಂಡ್ರೆ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಹೂವಿನಷ್ಟು ಮೃದುವಾದಂತಹ ಇಡ್ಲಿ. ಅದು ಕೂಡ ನಾನು ಯಾವುದೇ ರೀತಿ ಇಡ್ಲಿ ಅಕ್ಕಿ ಏನೂ ಬಳಸ್ಕೊಂಡಿಲ್ಲ, ಓನ್ಲಿ ರೇಷನ್ ಅಕ್ಕಿಯಿಂದ ಮಾಡಿಕೊಂಡ್ರೆ ಕೂಡ ಎಷ್ಟೊಂದು ಚೆನ್ನಾಗಿರುವಂತಹ ಇಡ್ಲಿ ಎಷ್ಟೊಂದು ಫ್ಲಫಿಯಾಗಿ ಬಂದಿದೆ ಅಂತ. ಈ ಒಂದು ಸಾಬುದಾನವನ್ನು ಸೇರಿಸ್ಕೊಂಡು ನಾವು ಇಡ್ಲಿಯನ್ನು ಮಾಡ್ಕೊಳ್ಳೋದ್ರಿಂದ ಬ್ಯಾಟ್ರನ್ನ ಫ್ರಿಜ್ಜಲ್ಲಿ ಒಂದು 2ರಿಂದ 3 ದಿನ ಸ್ಟೋರ್ ಮಾಡಿಕೊಂಡು ನಂತರ ನಾವು ಇಡ್ಲಿ ಮಾಡಿಕೊಂಡ್ರೆ ಕೂಡ ಇಷ್ಟೇ ಫ್ಲಫಿಯಾಗಿ ಬರುತ್ತೆ. ಟೇಸ್ಟ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಸ್ಪಾಂಜಿಯಾಗಿ ಇಡ್ಲಿ ಬಂದಿದೆ ಅಂತ. ನಾನು ಇದನ್ನು ಇವತ್ತು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಮ್ಮ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಸರಿ ಇಡ್ಲಿ ಮಾಡಿ ತುಂಬ ಸಾಫ್ಟಾಗಿ ಬರೋದೇ ಇಲ್ಲ ನಮಗೆ ಅಂದ್ಕೊಳ್ಳೋರು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಾವು ಇಡ್ಲಿಯನ್ನು ಹೋಟ್ಲಲ್ಲಿ ತಿಂದರೆ ಯಾವ ಥರ ಇರುತ್ತೋ ಅದೇ ಟೆಕ್ಸ್ಚರಲ್ಲಿ ಅಷ್ಟೇ ಸಾಫ್ಟಾಗಿ ಅಷ್ಟೇ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.